ವಿಶ್ವ ದಾಖಲೆಯನ್ನು ನಮ್ಮ ಮಕ್ಕಳು ಮಾಡ್ತಾ ಇದ್ದಾರೆ. ನಮ್ಮ ಶಾಲೆಯ ಗುರಿ ಸಮಗ್ರ ಶಿಕ್ಷಣವನ್ನು ಕೊಡುವುದು ಗುರಿಯಾಗಿರುತ್ತೆ. ಅನುಭವ ಪೂರ್ವಕವಾಗಿ ಕಲಿಕೆಯನ್ನ ಮಾಡುವುದು ವಿಶಿಷ್ಟವಾಗಿ ಮಾಡ್ತಾ ಇದ್ದೇವೆ. ಒಟ್ಟಾರೆ 31 ವಿಶ್ವ ದಾಖಲೆಯ ಪ್ರಯತ್ನಗಳನ್ನು ಮಾಡಲಿದ್ದೇವೆ. ಈ ಪ್ರಮಾಣೀಕರಿಸಿದ್ದಾರೆ ಅಂತಂದ್ರೆ Elite Book of World Records, Asian Book of World Records ಮತ್ತು Indian Book of World Records, ಈ ಮೂರು ವಿಶ್ವ ದಾಖಲೆಯ ಸಂಸ್ಥೆಗಳು ನಮೀಕರಣ ಮಾಡ್ತಾ ಇದ್ದಾರೆ. ಅನ್ನು ಮಾಡ್ತಾ ಇರುವಂತಹ ಮಾನಂದಿ ಸುರೇಶ್ ರವರು 30 2025, ಆಗಸ್ಟ್ 31 2025, ಈ 2 ದಿನಗಳಲ್ಲಿ ತುಂಬಾ ಮಹತ್ವಪೂರ್ಣವಾಗಿರುವಂತಹ ಘಟನೆಗಳು ನಮ್ಮ ಶಾಲೆಯಲ್ಲಿ ನಡೀತಾ ಇದೆ. ಒಂದೇ ಪುಸ್ತಕಕ್ಕೆ ಗರಿಷ್ಠ ಸಣ್ಣ ಕಾಲ್ಪನಿಕ ಕಥೆಗಳನ್ನು ನಮ್ಮ ಶಾಲೆಯ ನೆಚ್ಚಿನ ವಿದ್ಯಾರ್ಥಿಗಳು ಇವರೇ ಲೇಖಕರು ಅಂತ ಹೇಳ್ತೇನೆ. 388 ವಿದ್ಯಾರ್ಥಿಗಳು ಇವರೇ ನಮ್ಮ ಲೇಖಕರು. ಸೃಜನಶೀಲತೆ, ಪ್ರತಿಭೆ ಮತ್ತು the young author ಅಂದ್ರೆ ಸಣ್ಣ ಸಣ್ಣ ವಯಸ್ಸಿನಲ್ಲಿ ಅವರು ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಲೈಬ್ರರಿಯಿಂದ ಬಂದಿರುವಂತಹ ಪುಸ್ತಕಗಳನ್ನ ಅಚ್ಚುಕಟ್ಟಾಗಿ ಓದಿ, ಗಳನ್ನ ಅರ್ಥೈಸ್ಕೊಂಡು ಆ ಅಂಶಗಳನ್ನ ಅವರು ವರ್ಲ್ಡ್ ರೆಕಾರ್ಡ್, ವಿಶ್ವ ದಾಖಲೆಯ ಅಡ್ಜುಡಿಕೇಟರ್ಸ್ ಯಾರಿರ್ತಾರೆ ಅವ್ರ ಮುಂದೆ ಅದನ್ನೆಲ್ಲ ನಿರ್ದಿಷ್ಟವಾದ ಕಾಲ ಘಟ್ಟದಲ್ಲಿ ಅದನ್ನೆಲ್ಲ ಕರೆಕ್ಟ್ ಆಗಿ ಅದನ್ನ ಹೇಳುವಂತ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಸೊ ಕಲ್ತಿರುವಂತಹ ವಿಷಯಗಳನ್ನ ಹೊರಹಾಕುವ ಒಂದು ಕಲೆಯನ್ನು ಕೂಡ ನಾವು ಇಲ್ಲಿ ಒಂದು ವಿಶ್ವ ಮಟ್ಟದಲ್ಲಿ ಈ ಮಕ್ಕಳನ್ನ ನಾವು ಒಂದು ಒಳ್ಳೆಯ ಪ್ಲಾಟ್ಫಾರ್ಮ್ ನ ಕೊಡ್ತಾ ಇದ್ದೇವೆ. ಇಂಡಿವಿಜುವಲ್ ವರ್ಲ್ಡ್ ರೆಕಾರ್ಡ್ ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಸಾಯಿ ಸನ್ನಿಧಿ, 4ನೇ ತರಗತಿಯ ಮಗು, ಈಕೆ ಸರಿಸುಮಾರು 102ಕ್ಕಿಂತ ಹೆಚ್ಚು ಕಥೆಗಳನ್ನ, ಕಾಲ್ಪನಿಕ, ಸಣ್ಣ ಕಾಲ್ಪನಿಕ ಕಥೆಗಳನ್ನ ಬರಿತಾ ಇದ್ದಾಳೆ. ಹಾಗೇನೆ ಶ್ಲೋಕ್ ಮಾಥುರ್, 7ನೇ ತರಗತಿಯ ಮಗು, ಇವನು ಅತಿ ದೊಡ್ಡ ಆರಿಗ್ಯಾಮಿ ಹೌಸಸ್, ಇದು ನಮ್ಮ missile man APJ Abdul Kalam sir ರವರಿಗೆ ಕೊಡ್ತಾ ಇರುವಂತಹ ಒಂದು ಸಣ್ಣ ಟ್ರಿಬ್ಯೂಟ್ ಅಂತ ಹೇಳ್ತಾ ಇದ್ದೀವಿ. ಆ ಒಂದು ಚಿತ್ರಪಟವನ್ನ ಅವನು ಈ ಆರಿಗಾಮಿ ಹೌಸ್ ಮೂಲಕ ನಿರೂಪಿಸ್ತಾ ಇದ್ದಾನೆ. ಪ್ರಯತ್ನಗಳನ್ನ ಮಾಡ್ತಿದೀವಿ. ಇದರಲ್ಲಿ ಮಕ್ಕಳ ಒಂದು ಕಲಿಕೆ ಸ್ಕಿಲ್ಸ್ ನಿಮ್ಮ ಮುಂದೆ ತಂದು ಅವರಿಗೆ ಉತ್ತಮ ಮತ್ತು ಶ್ರೇಷ್ಠವಾಗಿರುವಂತಹ ಕಲಿಕೆಯ ಒಂದು ಪ್ಲಾಟ್ಫಾರ್ಮ್ ನ ನಿರ್ಮಿಸಲಿಕ್ಕೆ ನಾವು ತುಂಬಾ ಒಂದು ಶ್ರಮ ಹಾಕ್ತಾ ಇದೀವಿ. ಇದರಲ್ಲಿ ಎಲ್ಲ ನಮ್ಮ ಶಾಲೆಯ ಶಿಕ್ಷಕರು ಮತ್ತೆ ನಮ್ಮ ಒಂದು ಅಳಿಲು ಪ್ರಯತ್ನ ಇರುತ್ತೆ. ಸೊ
ಕನಕಪುರ ರಸ್ತೆ ಎಡಿಫೈ ಶಾಲೆಯ 14ನೇ ವಾರ್ಷಿಕೋತ್ಸವದ ಸಲುವಾಗಿ ಒಂದು ವಿಶ್ವ ದಾಖಲೆಯ ಕಾರ್ಯಕ್ರಮವನ್ನು ನಮ್ಮ ಶಾಲೆಯ ಅನೇಕ ಲೇಖಕರು ಈ ನಮ್ಮ ವಿಶ್ವ ದಾಖಲೆಯಲ್ಲಿ 388ಕ್ಕೂ ಹೆಚ್ಚು ಲೇಖಕರು ತಮ್ಮ 775ಕ್ಕೂ ಹೆಚ್ಚು ಸಣ್ಣ ಕಥೆಗಳನ್ನು ಒಂದೇ ಪುಸ್ತಕಕ್ಕೆ ಮುದ್ರಣಿಸುತ್ತಾರೆ. ಬರವಣಿಗೆ ಕೌಶಲ್ಯವು ಅಭಿವೃದ್ಧಿಯಾಗುತ್ತದೆ ಮತ್ತೆ ನಮ್ಮ ಸೃಜನಶೀಲತೆಯು ಹೆಚ್ಚಾಗುತ್ತದೆ. ಲಿಮರಿಂಗ್ ಟೇಲ್ಸ್.
ನನ್ನ ಹೆಸರು ಗ್ರೀಷ್ಮಾಜಿ. ನಾನು ಕನಕಪುರ ರಸ್ತೆಯಲ್ಲಿರುವ ಎಡಿಫೈ ಶಾಲೆಯಲ್ಲಿ 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಎಡಿಫೈ ಶಾಲೆಯಲ್ಲಿ 14ನೇ ಆಚರಿಸುತ್ತಿದ್ದೇವೆ. ಶಾಲಾ ದಾಖಲೆಯನ್ನು ಆಯೋಜಿಸಲು ನಾವು ತಯಾರಿ ನಡೆಸಿದ್ದೇವೆ.
28 ಜನ ಮಕ್ಕಳು ಇಂಡಿವಿಜುವಲ್ ವರ್ಲ್ಡ್ ರೆಕಾರ್ಡ್ಸ್ ವಿಶ್ವ ದಾಖಲೆಯನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ 102ಕ್ಕೂ ಹೆಚ್ಚಿನ ಕತೆಗಳು, ಸಣ್ಣ ಕತೆಗಳನ್ನ ಬರಿತಾ ಇದ್ದಾಳೆ ನಮ್ಮ ಸಾಯಿ ಸನ್ನಿಧಿ.
Kanakapura Main Road. I am attempting the world record on writing the highest story of fiction stories. I wrote 102 stories. I took 60 days to complete all the stories.
ಈ 31 ಒಂದೇ ಶಾಲೆಯಲ್ಲಿ ನಡೆದಿರುವಂತಹ ವಿಶ್ವ ದಾಖಲೆಗಳನ್ನು ಪ್ರಯತ್ನಿಸುತ್ತಿರುವ ಕರ್ನಾಟಕದ ಮೊದಲನೆಯ ಸಂಸ್ಥೆ ನಮ್ದಾಗಿರುತ್ತೆ.
Good morning, everyone. My name is Shlok Mathur from Edify School, Kanakapura Road. Today I'm going to attempt the record of making Abdul Kalam's face out of origami houses, which is going to be 30 meters by 28 meters. I specifically chose houses because AVG is known as the house of knowledge or wisdom.